ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Anand, Anand official studio ಗೆ ಸ್ವಾಗತ. ಅರಮನೆ ನಗರಿ ಮೈಸೂರಿಗೆ ಸ್ವಾಗತ. ನಾನಿವತ್ತು ಮೈಸೂರಲ್ಲಿರುವಂಥ ಅರಮನೆನ ತೋರ್ಸೋದಕ್ಕೆ ಬಂದೀನಿ. ಎಲ್ಲರೂ ನೋಡಿರೋದೆ, ಬಟ್ ಏನಪ್ಪ ಅಂದರೆ ನಾನು ಗುರು ಚಿಕ್ಕಂದ್ರಲ್ಲಿ ಬಂದು ನೋಡಿರೋದಕ್ಕೆ ಅದನ್ನು ಬಿಟ್ಟರೆ ಇವಾಗ ಬಂದು ನೋಡ್ತಾ ಇದ್ದೀನಿ. ಅದಕ್ಕೋಸ್ಕರ ನನಗೊಂಥರ ಹೊಸ್ದು ಅನ್ನಿಸ್ತಾ ಇದೆ. ನನ್ನ ಜೊತೆ ನಾನು ನಿಮಗೂ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಇಷ್ಟೊಂದು ಪಾರಿವಾಳಗಳನ್ನು ನಾನು ಅರಮನೆ ಮುಂಭಾಗದಲ್ಲೇ ನೋಡಿರೋದು. ಇದನ್ನು ಬಿಟ್ಟರೆ ಇಷ್ಟೊಂದು ಪಾರಿವಾಳಗಳು ಒಂದೇ ಕಡೆ ಇರೋದು ನಾನು ನೋಡೇ ಇಲ್ಲ ಅಂತ ಹೇಳ್ಬೋದು. ಈ ಕಡೆ ಗೇಟ್ ಏನೈತೆ, ಇದು ಚಿಕ್ಕ ಗಡಿಯಾರ ಐತಲ್ಲ, ಅದರ ಆಪೋಸಿಟ್ ಇರುವಂಥ ಗೇಟ್ ಇದು. ಮುಂಚೆ ಎಲ್ಲ ಇದೇ ಜಾಗದಲ್ಲಿ ಟಿಕೆಟ್ ಕೊಡ್ತಾಯಿದ್ರು. ನಾನು ಇದೇ ರೋಡಲ್ಲಿ ತಿರುಗಾಡ್ಬೇಕಾದ್ರೆ ನೋಡ್ತಾ ಇದ್ದೆ. ಬಟ್ ಏನಂದರೆ ಒಳಗಡೆ ಹೋಗೋದಕ್ಕಾಗಿರಲಿಲ್ಲ ಅಷ್ಟೇ. ಪಕ್ಕದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ನೀವು ಇಲ್ಲಿ ನೋಡ್ಬೋದು. ಹಾಗೇನೆ ಆರ್ಗೇಟ್ ಕಡೆಯಿಂದ ಇನ್ನೊಂದು ಕಡೆ ಅರಮನೆ ಗೇಟ್ ಹತ್ರ ಹೋಗ್ಬೇಕಾದ್ರೆ ಸೋಮೇಶ್ವರ ದೇವಸ್ಥಾನ ಸಿಗುತ್ತೆ. ಸದ್ಯಕ್ಕೆ ಇದು ಬಾಗಿಲಾಕಿದೆ ಅಂತಲೇ ಹೇಳ್ಬೋದು. ಬನ್ನಿ ಮುಂದೆ ಹೋಗೋಣ. ಅರಮನೆ ಈ ಕಡೆ ಸೈಡಿಂದ ನೋಡೋದಾದ್ರೆ ನಿಮಗೆ ಈ ರೀತಿ ಕಾಣಿಸುತ್ತೆ, ನೀವು ನೋಡ್ಬೋದು. ಇಲ್ಲಿಂದನೇ ಝೂಮ್ ಹಾಕಿ ನೋಡ್ಬಿಡೋ ಒಳಗಡೆ ತನಕ ಸುರ್ರ್ ಅನ್ಕೊಂಡು. ಓ, ಜನ ಸುಮಾರಾಗಿದ್ದಾರೆ ಗುರು. ಜನ ಇದ್ದಾರೆ ಅಂತ ಅಂದಮೇಲೆ ನಾವು ಅರಮನೆ ನೋಡೋದಕ್ಕೆ ಇನ್ನೊಂದು ಸ್ವಲ್ಪ ಏನೋ ಕಾತುರ ಜಾಸ್ತಿನೇ ಆಯಿತು ಅಂತ ಹೇಳ್ಬೋದು. ಬನ್ನಿ ಹೋಗೋಣ, ಇನ್ನೊಂದು ಕಡೆಯಿಂದನಾರು ಎಂಟ್ರೆನ್ಸ್ ಆಯ್ತಾ ನೋಡೋಣ ಗುರು. ಅಂತೂ ಇಂತೂ ಅರಮನೆ ಒಳಗಡೆ ಹೋಗೋದಕ್ಕೆ ಎಂಟ್ರೆನ್ಸು ಸಿಕ್ತು ಗುರು. ಇದೇ ನೋಡಿ, ನಿಮಗೆ ಆಪೋಸಿಟ್ ನೋಡೋದಾದರೆ ಈ ರೀತಿ ಕಾಣಿಸುತ್ತೆ. ಈ ಕಡೆಯಿಂದನೇ ಎಂಟ್ರೆನ್ಸ್ ಇರೋದು. ಸ್ಕೂಲ್ ಮಕ್ಕಳು, ಕಾಲೇಜವರು ಎಲ್ಲ ತುಂಬ ಜನ ಬಂದಿದ್ದಾರೆ ಗುರು. ಬನ್ನಿ ಟಿಕೆಟ್ ತಗೊಂಡು ಒಳಗಡೆ ಹೋಗೋಣ. ಇತ್ತೀಚೆಗೆ ಶಾಲಾ ಕಾಲೇಜುಗಳಲ್ಲಿ ಪ್ರವಾಸಕ್ಕೆ ಅಂತ ಈ ಥರ ಕರ್ಕೊಂಡು ಬರ್ತಾ ಇರ್ತಾರೆ. ಬಟ್ ಏನಪ್ಪ ಅಂದರೆ ನಾವು ಓದಬೇಕಾದ್ರೆ ಈ ಥರ ಎಲ್ಲ ಇರಲಿಲ್ಲ. ನಮ್ಮ ಅದೃಷ್ಟ ಸರಿ ಇರಲಿಲ್ಲ ಅನಿಸುತ್ತೆ. ಬಟ್ ಏನಪ್ಪ ಅಂದರೆ ಈಗಿನ ಹುಡುಗರಿಗೆ ಇದೊಂದು ಅದೃಷ್ಟ ಅಂತಲೇ ಹೇಳ್ಬೋದು. ಓದಬೇಕಾದ್ರೇ ಸುಮಾರು ಒಳ್ಳೊಳ್ಳೆ ಜಾಗಗಳನ್ನ ನೋಡ್ಕೋಬೋದು. ನೋಡಿ, ಇಲ್ಲೇ ಟಿಕೆಟ್ ಕೌಂಟ್ರ್ ಇರೋದು. ಇಲ್ಲಿ ಟಿಕೆಟ್ ತಗೊಂಡು ಹಿಂಗೆ ಒಳಗಡೆ ಹೋಗಬೇಕು. ಇಲ್ಲಿ ಇವಾಗ ಒಳಗಡೆ ಬಂದಾಯಿತು, ನೀವು ನೋಡ್ಬೋದು. ಇಲ್ಲಿ ರೈಟ್ ಸೈಡ್ ಇವಾಗ ಬರ್ತಾ ಇದ್ದಾರಲ್ಲ, ಅದು ಅರಮನೆ ನೋಡಿಕೊಂಡು ಈಚೆ ಬರ್ತಾ ಇರೋವಂಥವ್ರು. ಇಲ್ಲಿ ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ ಇದೆ, ನೀವು ನೋಡ್ಬೋದು. ಯಾವ ದೇವಸ್ಥಾನ ಕ್ಲೋಸ್ ಆಗಿದೆ ಅನ್ಸುತ್ತೆ. ಶ್ವೇತ ವರಹಸ್ವಾಮಿ ದೇವಸ್ಥಾನ ಇದು ಕ್ಲೋಸ್ ಆಗಿದೆ. ನಾವು ರೈಟ್ ಸೈಡ್ ಹೋಗೋಕ್ಕಾಗಲ್ಲ. ಇವಾಗ ನಾವು ಲೆಫ್ಟ್ ಸೈಡ್ ಎಡಗಡೆ ಏನೈತೆ ಆ ಕಡೆಯಿಂದ ಹೋದರೆ ನಾವು ಅರಮನೆ ಒಳಗಡೆ ಹೋಗ್ಬೋದು. ಬನ್ನಿ ಹೋಗೋಣ. ಈ ವೆಹಿಕಲ್ ಮೇಲೆ ಕೂತ್ಕೊಂಡು ಸಹ ನಾವು ಅರಮನೆ ಸುತ್ತ ವೀಕ್ಷಣೆ ಮಾಡಬಹುದು.
ಅರಮನೆಗೆ ಪ್ರವೇಶ ಅಂತ ಬೋರ್ಡ್ ಹಾಕಿರ್ತಾರೆ. ಅದು ಯಾವ ಕಡೆ ಮುಖ ಮಾಡ್ಕೊಂಡಿರುತ್ತೋ ಆ ಕಡೆ ಹೋದ್ರೆ ನಾವು ಅರಮನೆ ಒಳಗಡೆ ಹೋಗೋದಕ್ಕೆ ದಾರಿ ಸಿಗುತ್ತೆ.
ಏನು ಗುರು ಅರಮನೆ ಇರೋ ಥರ ಚಿಕ್ಕಂದ್ರಲ್ಲಿ ನಾನು ನೋಡಿರೋದಕ್ಕೂ ಇವಾಗಿರೋದಕ್ಕೂ ತುಂಬ ಇಷ್ಟ ಆಯಿತು ಮಾತ್ರ. ಇಲ್ಲಿ ಫ್ಲವರ್ಸ್ ಗಿಡಗಳು ನೋಡ್ಬೋದು ಯಾವ ರೀತಿ ಇದ್ದಾವೆ ಅಂತ.
ಈ ಅರಮನೆ ಮುಂದೆ ಫೋಟೋ ತೆಗೆಸ್ಕೊಳ್ಳೋರಂತೂ ಗುರು ಒಬ್ರ ಇಬ್ರ ಲೆಕ್ಕನೇ ಇಲ್ಲ ಗುರು.
ಒಂದು ಜೊತೆ ಚಪ್ಪಲಿಗೆ ಎರಡು ರೂಪಾಯಿ ತಗೋತಾರೆ. ಎಷ್ಟು ಜನ ಬಂದ್ರೂ ಸಹ ಇಲ್ಲೇ ಸ್ಲಿಪ್ಪರ್ ಬಿಡ್ಬೋದು. ಅರಮನೆಗೆ ಪ್ರವೇಶ. ಬನ್ನಿ ಒಳಗಡೆ ಹೋಗೋಣ. ನೀವು ನೋಡ್ಬೋದು ಸ್ಲಿಪ್ಪರ್ ಯಾವ ಥರ ಬ್ಯಾಗಲ್ಲಿ ಹಾಕಿ ಹಾಕಿ ಇಟ್ಟಿದ್ದಾರೆ ಅಂತ. ಒಂದು ಜೊತೆ ಸ್ಲಿಪ್ಪರ್ ಬರೀ ಎರಡೇ ರೂಪಾಯಿ ಗುರು ತಗೊಳ್ಳೋದು.
ಈ ಅರಮನೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಆಕಸ್ಮಿಕವಾಗಿ ಬೆಂಕಿ ಅನಾಹುತದಿಂದ ಇದು ಸುಟ್ಟೋಗುತ್ತೆ. ಮತ್ತೆ ಅದೇ ಜಾಗದಲ್ಲಿ ನಲವತ್ತೆರಡು ಲಕ್ಷ ಖರ್ಚು ಮಾಡಿ ಹದಿನೈದು ವರ್ಷಗಳ ಕಾಲ ಅಂದರೆ ಸಾವಿರದ ಎಂಟುನೂರ ತೊಂಬತ್ತೇಳರಿಂದ ಸಾವಿರದ ಒಂಬೈನೂರ ಹನ್ನೆರಡರ ತನಕ ಈ ಅರಮನೆಯನ್ನು ನಿರ್ಮಾಣ ಮಾಡ್ತಾರೆ. ಇದರ ಬಗ್ಗೆ ಇನ್ನೊಂದು ಸ್ವಲ್ಪ ಡೀಟೇಲ್ನ ಇಲ್ಲಿ ಬರೆದಿದ್ದಾರೆ, ನೀವು ಓದೋರು ಓದ್ಕೋಬೋದು ಸ್ನೇಹಿತರೆ ಇದನ್ನು.
ಫ್ರೆಂಡ್ಸ್, ಇಲ್ಲಿ ಇವಾಗ ನೀವು ನೋಡ್ಬೋದು ಪಿರಂಗಿಗಳನ್ನ ಯಾವ ರೀತಿ ಲೈನಾಗಿ ನಿಲ್ಲಿಸಿದ್ದಾರೆ ಅಂತ. ಅವಾಗಿನ ಕಾಲದಲ್ಲಿತ್ತಲ್ಲ ಅದೇ ಪಿರಂಗಿಗಳು. ಹತ್ರ ಹೋಗೋದಕ್ಕೆ ಪರ್ಮಿಷನ್ ಇಲ್ಲ, ಸಾರಿ, ಹತ್ರಕ್ಕೆ ಹೋಗಿ ತೋರ್ಸೋಣ ಅಂತ ಅಂದ್ಕೊಂಡೆ, ಅಲ್ಲಿಗೆ ಹತ್ರಕ್ಕೆ ಹೋಗಂಗಿಲ್ವಂತೆ. ಬನ್ನಿ, ಇದು ಇದನ್ನೇ ಸ್ವಲ್ಪ ಹತ್ರದಿಂದ ತೋರಿಸ್ತೀನಿ ನಿಮಗೆ. ನೋಡಿ ಈ ರೀತಿ ಕಾಣಿಸುತ್ತೆ ಇದು. ಒಂದು ನಿಮಿಷ ನೋಡಿ ಹೇಗಿದೆ ಗುಂಡಾರಿಸ್ತಿದ್ದಂಥ ಒಂದು ಇದು. ಇವೆಲ್ಲ ನಾನು ಪೇಪರಲ್ಲಿ ನೋಡಿದ್ದೆ ಗುರು, ರಿಯಲಾಗಿ ನೋಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಫ್ರೆಂಡ್ಸ್, ಇಲ್ಲಿ ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದೇ ಹಳೆ ಕಾಲದಲ್ಲಿದ್ದಂತಹ ಮರದ ಅರಮನೆ. ಇಲ್ಲಿ ಒಂದು ನಿಮಿಷ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಹಳೆ ಕಾಲದಲ್ಲಿ ನಿಮಗೆ ಈ ರೀತಿ ಇತ್ತು ಇದು ಅರಮನೆ. ಪಕ್ಕದಲ್ಲೇ ಚಾಮುಂಡೇಶ್ವರಿ ತಾಯಿಯವ್ರನ್ನ ನೀವು ನೋಡ್ಬೋದು ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ನೀವು ನೋಡೋದಾದರೆ ಇಲ್ಲಿರೋ ಗೊಂಬೆಗಳಿಗೆ ಯಾವುದಕ್ಕೂ ಬಟ್ಟೆನೇ ಇಲ್ಲ ಗುರು. ನೋಡಿ,
ಮೊದಲನೆಯ ಮೈಸೂರು ಪದಾತಿ ದಳ ಆ ಒಂದು ಚಿತ್ರಣವನ್ನು ನೀವು ಇಲ್ಲಿ ನೋಡಬಹುದಾಗಿದೆ.
ಇಲ್ಲಿ ವಾದ್ಯ ತಂಡದ ಒಂದು ಚಿತ್ರವನ್ನು ಬರೆದಿದ್ದಾರೆ, ಓಕೆ. ಬಟ್ ಏನಪ್ಪ ಅಂತಂದರೆ ಇಲ್ಲಿ ನೀವು ನೋಡ್ಬೋದು ಈ ಮೇಕೆ ಏನಕ್ಕೆ ಇಟ್ಕೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಈ ಪೂರ್ತಿ ಪಿಕ್ಚರಲ್ಲಿ ಇದೊಂದು ಡಿಫ್ರೆಂಟಾಗಿ ಕಾಣಿಸ್ತಾ ಐತೆ.
ಫ್ರೆಂಡ್ಸ್, ನಾನು ಈ ಜಾಗನ ಏನಕ್ಕಪ್ಪ ಇಷ್ಟೊಂದು ಅಗಲವಾಗಿ ವಿಶಾಲವಾಗಿ ಎತ್ತರವಾಗಿ ಕಟ್ಟಿದಾರಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಏನಪ್ಪ ಅಂತಂದರೆ ಈ ಜಾಗ ಏನು ಅಂತಂದರೆ ನಾಟ್ಯಶಾಲೆ ಅಂತ. ಇಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರಂತೆ ಆಗಿನ ಕಾಲದಲ್ಲಿ, ನೀವು ನೋಡ್ಬೋದು. ಅದಕ್ಕೋಸ್ಕರನೇ ಇಷ್ಟೊಂದು ವಿಶಾಲವಾದ ಆವರಣ ಕಾಣಿಸುತ್ತೆ ನಿಮಗೆ. ನೋಡಿ ಎಷ್ಟು ಹೈಟ್ ಐತೆ ಅಂತ. ಇಲ್ಲಿ ಇವಾಗ ನೀವೇನು ನೋಡ್ತಾ ಇದ್ರಿ, ಇದು ಜಯಚಾಮರಾಜ ಒಡೆಯರವರ ಮದುವೆ. ಆ ಮದುವೆ ಫೋಟೋ ನೋಡಿ ನೀವು ಯಾವ ರೀತಿ ಕಾಣಿಸ್ತೈತೆ. ಹಾಗೆ ಇಲ್ಲಿ ನೋಡೋದಾದರೆ ಚಾಮರಾಜ ಒಡೆಯರು, ಹಾಗೆ ಸುಮಾರು ಜನ ಮಹಾರಾಜರುಗಳ ಇಲ್ಲಿ ಫೋಟೋಗಳೆಲ್ಲ ತುಂಬ ಇದ್ದಾವೆ, ನೀವು ನೋಡ್ಬೋದು. ರಾಜವಂಶಸ್ಥರ ಭಾವಚಿತ್ರಗಳು. ಈ ಹಾಲ್ ಪೂರ್ತಿ ಬರೀ ರಾಜವಂಶಸ್ಥರ ಭಾವಚಿತ್ರಗಳೇ ಇದೆ.
ಇಲ್ಲಿ ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದೆಲ್ಲ ನೆರೆಹೊರೆ ರಾಜ್ಯಗಳಿಗೆ ರಾಜವಂಶಸ್ಥರು ಹೋದಾಗ ಅವರು ಕೊಟ್ಟಿರುವಂಥ ಒಂದು ನೆನಪಿನ ಕಾಣಿಕೆಗಳನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ನೀವು ನೋಡ್ಬೋದು ಎಷ್ಟೊಂಥರ ಡಿಸೈನ್ ಡಿಸೈನಿಂಗ್ ಐತೆ ಅಂತ, ತುಂಬ ಚೆನ್ನಾಗಿದೆ.
ಫ್ರೆಂಡ್ಸ್, ಅರಮನೆ ಒಳಗಡೆ ನೀವು ಫೋಟೋ ತಗೋಬೇಕು ಅಂತಂದರೆ ನೀವು ನೋಡ್ಬೋದು, ಈ ವ್ಯೂ ಅಂತೂ ಸಕ್ಕತ್ತಾಗಿ ಕಾಣಿಸುತ್ತೆ ಮಾತ್ರ. ನೋಡಿ ಎಷ್ಟೊಂದು ಸಖತ್ತಾಗಿ ಕಾಣಿಸುತ್ತೆ ಇಲ್ಲಿ ಫೋಟೋಗಳು. ಫೋಟೋ ಶೂಟ್ ಮಾಡಿಸೋರು ಇಲ್ಲಿ ಆರಾಮಾಗಿ ಬರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಆಲ್ರೆಡಿ ನೀವು ನೋಡ್ಬೋದು ಫೋಟೋಸ್ ತೆಗಿತಾ ಇದ್ದಾರೆ. ಅರಮನೆಯಲ್ಲಿ ಡ್ಯಾನ್ಸ್ ಮಾಡೋದಕ್ಕೋಸ್ಕರನೇ ಇಷ್ಟೊಂದು ದೊಡ್ಡದಾಗಿ ವಿಶಾಲವಾಗಿ ಕಟ್ಟಿಸ್ತಾರೆ ಅಂತ ನನಗಂತೂ ಜೀವನಕ್ಕೂ ಗೊತ್ತಿರಲಿಲ್ಲ. ಇಲ್ಲಿ ಬಂದು ನೋಡಿದ್ಮೇಲೆ ಇಲ್ಲಿ ಸ್ವಲ್ಪ ಜ ಮಾತಾಡ್ತಾ ಇದ್ರು ಇಲ್ಲಿ ಬಂದಂಥವ್ರು, ಅದರಿಂದನೇ ಗೊತ್ತಾಗಿತ್ತು. ಅದಕ್ಕೋಸ್ಕರನೇ ನೀವು ನೋಡ್ಬೋದು ಎಷ್ಟೊಂದು ಹೈಟಾಗಿ ಕಟ್ಟಿದ್ದಾರೆ ಅಂತ ಇಲ್ಲಿ. ಈ ಆವರಣ ಆಗಿರ್ಬೋದು, ಇದೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ನೀವು ನೋಡ್ಬೋದು.
ಹಾಗೆ ನಾವು ನಾಟ್ಯಶಾಲೆಯ ಮುಂಭಾಗದಲ್ಲಿ ನಾವು ನೋಡೋದಾದರೆ ಇಷ್ಟಗಲ ಖಾಲಿ ಬಿದ್ದೈತೆ ಗುರು, ಏನಕ್ಕೆ ಅಂತ ನನಗಂತೂ ಗೊತ್ತಿಲ್ಲ. ನನ್ನ ಅನಿಸಿಕೆ ಪ್ರಕಾರ ಗಾಳಿ ಬೆಳಕು ಬರೋದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಇನ್ನೇನಾದರೂ ಇದ್ದರೆ ಕ ದಯವಿಟ್ಟು ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಹಿಂದಿನ ಕಾಲದಲ್ಲಿ ಚಾಮುಂಡೇಶ್ವರಿ ರಥೋತ್ಸವ ಯಾವ ಥರ ನಡೀತಾ ಐತೆ ಅಂತ ನೋಡಿ. ಈ ಹಳೆ ಕಾಲದ ಬಾಗ ಬಾಗಿಲುಗಳನ್ನ ನೀವು ನೋಡ್ಬೋದು. ಇನ್ನೂ ಸಹ ಸರಪಣಿ ನೋಡಿ ಯಾವ ಥರ ಹಾಕಿದ್ದಾರೆ. ಒಳ ಎರಡು ಬಾಗಿಲುಗಳನ್ನು ಸರಪಣಿ ಹಾಕಿ ಅದಕ್ಕೇನೆ ಬೀಗ ಹಾಕಿದ್ದಾರೆ. ಹಳೆಯ ಸ್ಟೈಲೇ ಐತೆ ಗುರು ಇನ್ನೂ. ಅವಾಗಿಂದ ವೆಯ್ಟ್ ಮಾಡ್ತಿದ್ದಂತಹ ambari ಇರೋವಂಥ ಜಾಗ ಬಂದೇ ಬಿಡ್ತು ನೋಡಿ ಇವಾಗ.
ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ ambari. ಗುರು, ಇಷ್ಟು ಹತ್ತಿರದಿಂದ ನಾನು ನೋಡೇ ಇಲ್ಲ ಗುರು. ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ಲ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ಬೋದು, ಚಿನ್ನದ ಅಂಬಾರಿಯು ಎಂಬತ್ತು ಕೆ ಜಿಯ ರೇಕುಗಳಿಂದ ನಿರ್ಮಿತವಾದ ಏಳ್ನೂರ ಐವತ್ತು ಕೆ ಜಿ ತೂಕ ಇದೆ ಅಂತ ಬರೆದಿದ್ದಾರೆ. ನೈನ್ಟೀನ್ ಸೆವೆಂಟೀನಲ್ಲಿ ಮಹಾರಾಜರು ಕು ಅಲ್ಲಿ ತನಕ ಕುಳಿತುಕೊಳ್ತಾ ಇದ್ದಿದ್ದು. ಅದಾದ ನಂತರ ಈಗ dasara ಮೆರವಣಿಗೆಯಲ್ಲಿ ಚಾಮುಂಡೇಶ್ವರಿ ತಾಯಿಯವರು ಕೂತ್ಕೋತಾರೆ. ಗುರು, ಇದು ಪೂರ್ತಿ ಚಿನ್ನದ ambari ಅಲ್ಲ ಬಸ್ ಇದು. ಫ್ರೆಂಡ್ಸ್, ಇಲ್ಲಿ ನನ್ನ ಹಿಂದೆ ಏನು ನೋಡ್ತಾ ಇದ್ರೆ ಈ ambari ಪೂರ್ತಿಯಾಗಿ ಏಳ್ನೂರೈವತ್ತು ಕೆ ಜಿ ಚಿನ್ನ ಅಲ್ಲ, ಬರೀ ಎಂಬತ್ತು ಕೆ ಜಿ ಅಷ್ಟೇ ಚಿನ್ನ ಇರೋದು. ಅಲ್ಲೇ ಮೆನ್ಷನ್ ಮಾಡಿದ್ದಾರೆ. ಅದನ್ನು ಬಿಟ್ಟರೆ ಬರೀ ಏಳ್ನೂರೈವತ್ತು ಕೆ ಜಿ ಬೇರೆ ಬೇರೆ ಇನ್ನಿತರ ಲೋಹಗಳಿಂದ ಮಾಡಿರೋದು. ಆ ಎಂಬತ್ತು ಕೆ ಜಿ ಮಾತ್ರನೇ ಇದರಲ್ಲಿ ಚಿನ್ನ ಇರೋದು. ಬೇಕಾದರೆ ಇಲ್ಲಿ ನೀವು ನೋಡ್ಬೋದು, ಇಲ್ಲೇ ಬರೆದಿದ್ದಾರೆ. ಒಂದು ನಿಮಿಷ ನೋಡಿ, ಕಾಣಿಸ್ತಾಯ್ತಾ? ಬರೀ ಎಂಬತ್ತು ಕೆ ಜಿಯ ಚಿನ್ನದ ambari, ಇನ್ನು ಮಿಕ್ಕದ್ದೆಲ್ಲ ಬೇರೆದು. ನಾನು ಇಷ್ಟು ದಿನ ಗುರು ನಿಜವಾಗ್ಲೂ ಏಳ್ನೂರೈವತ್ತು ಕೆ ಜಿನೂ ಬರೀ ಚಿನ್ನ ಅಂದ್ಕೊಂಡಿದ್ದೆ ಗುರು. ಬಸ್ ನನಗಂತೂ ಅರಮನೆ ತುಂಬ ಇಷ್ಟ ಆಯಿತು ಬಸ್. ಯಾಕೆಂದರೆ ನಾನು ಚಿಕ್ಕಂದ್ರಲ್ಲಿ ಬಂದು ನೋಡಿದ್ದು, ಅದನ್ನು ಬಿಟ್ಟರೆ ನಾನು ಇವಾಗಲೇ ಬಂದು ನೋಡ್ತಾ ಇರೋದು. ನನಗೆ ಅರಮನೆ ಅಂತೂ ತುಂಬ ಇಷ್ಟ ಆಯಿತು. ಬನ್ನಿ ಇನ್ನೂ ಐತೆ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನೀವು ಇವಾಗ ನೋಡ್ತಾ ಇರೋದು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಪುತ್ಥಳಿ. ಯಾವ ರೀತಿ ಕಾಣಿಸುತ್ತೆ ನೀವು ಇಲ್ಲಿ ನೋಡ್ಬೋದು. ಯಪ್ಪ, ಏನು ಗುರು ಅರಮನೆ ಒಳಗಡೆ ಮೇ ಇದು ಮೇಲ್ಗಡೆ ಬಂದಾಗ ಇರೋ ಥರ ಒಂದೊಂದು ಕಂಬನೂ ಎಷ್ಟೊಂದು ದಪ್ಪ ಐತೆ ನೋಡಿ. ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ ಗುರು, ಫೋಟೋ ಶೂಟ್ಗಾಗಿರ್ಬೋದು. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಎಷ್ಟೊಂದು ವಿಶಾಲವಾದ ಮುಂಭಾಗದ ಆವರಣ ನೀವು ನೋಡ್ತಾ ಇದ್ದೀರಾ. ಗಣ್ಯರಿಗೆ ಆಸನ ವ್ಯವಸ್ಥೆ ನೀವು ನೋಡ್ಬೋದು. dasara ಸಮಯದಲ್ಲಿ ವಿ ಐ ಪಿಗಳು ಕೂತ್ಕೊಳ್ಳೋದಕ್ಕೋಸ್ಕರ ಇರುವಂಥ ಜಾಗ ಗುರು ಇದು. ಫ್ರೆಂಡ್ಸ್, ಇಲ್ಲಿ ಒಂದು ಬಾಗಿಲು ಪಕ್ಕದಲ್ಲಿ ನೋಡಿ, ಆ ಕಡೆ ಮತ್ತು ಈ ಕಡೆ ಎರಡು ಕಡೆನೂ ಆನೆ ತಲೆಯ ಒಂದು ಚಿತ್ರನ ಇದು ಮಾಡಿಸಿದ್ದಾರೆ, ಅದೇ ಥರ ಒಂದು ವಿಗ್ರಹನ. ಬಟ್ ಏನಪ್ಪ ಅಂತಂದರೆ ನನಗಿದು ಒರಿಜಿನಲ್ ಅಂತ ಅನ್ನಿಸ್ತಾ ಐತೆ ಗುರು. ಒರಿಜಿನಲ್ಲ ಸ್ವಲ್ಪ ಮಿಸ್ ಹೊಡಿತೈತೆ, ಒರಿಜಿನಲ್ಲ ಏನು ಅಂತ ಅದೇ ಗೊತ್ತಾಗ್ತಾ ಇಲ್ಲ. ಇದ್ದಂಥ ಒರಿಜಿನಲ್ಲ ಏನಪ್ಪ ಇದು, ಇರಬೇಕು ಅನ್ಸುತ್ತೆ. ಅರಮನೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಒರಿಜಿನಲ್ಲೇ. ನೋಡಿ ಯಾವ ರೀತಿ ಕಾಣಿಸುತ್ತೆ.
ಏನ್ ನಿಜವಾಗ್ಲೂ ಆನೆನೇ ನೋಡ್ದಂಗೆ ಆಗ್ತೈತೆ ಗುರು.
ಈಗಿನ ಜನ್ರೇಷನಲ್ಲಿ ಯಾವ್ದಾದ್ರು ಒಂದು ಮೀಟಿಂಗ್ ಮಾಡಬೇಕು ಅಂತಂದರೆ ಯಾವ್ದಾದ್ರು ಒಂದು ಕನ್ವೆನ್ಷನ್ ಹಾಲೋ ಅಥವಾ ಯಾವುದೋ ಒಂದು ಚೌಟ್ರಿನೋ ವಿಶಾಲವಾದ ಜಾಗವನ್ನು ಬುಕ್ ಮಾಡ್ಕೊಂಡಿರ್ತೀವಿ. ಅದೇ ಥರ ಆವಾಗ ಮಹಾರಾಜರ ಕಾಲದಲ್ಲಿದ್ದಂತಹ ಒಂದು ಸಭೆ ನಡೆಸುವಂಥ ಜಾಗ ನೀವು ನೋಡ್ಬೋದು ಯಾವ ರೀತಿ ಕಾಣಿಸುತ್ತೆ ಅಂತ. ಮಹಾರಾಜರುಗಳ ಆ ವಿಗ್ರಹ ಅಂದರೆ ಗೊಂಬೆಗಳ ಥರ ಮ ರೆಡಿ ಮಾಡಿ ಅಲ್ಲಿ ನಿಲ್ಲಿಸಿದ್ದಾರೆ, ನೀವು ನೋಡ್ಬೋದು ಅದನ್ನು. ಆ ಕಾಲದಲ್ಲಿ ಸಭೆ ನಡೆಸ್ತಿದ್ದಂಥ ಜಾಗ ಇಷ್ಟೊಂದು ಸುಂದರವಾಗಿ ಕಾಣಿಸುತ್ತೆ ಅಂತ ನಾನಂತೂ ಅಂದ್ಕೊಂಡಿರ್ಲಿಲ್ಲ ಗುರು. ಬಟ್ ಚೆನ್ನಾಗೈತೆ, ನೀವು ನೋಡ್ತಾ ಇದ್ದೀರಲ್ಲ. ಆವಾಗ ಇಲ್ಲಿ ಸೈಡಲ್ಲೆಲ್ಲ ಸಿಂಹಾಸನಗಳಿತ್ತು ಅನಿಸುತ್ತೆ, ಇವಾಗ ಏನೂ ಇಲ್ಲ, ಬರೀ ಕಂಬಗಳಿದಾವಷ್ಟೇ.
ಇಲ್ಲಿಂದ ಬಂದರೆ ನೋಡಿ ಇಳಿಯೋದಕ್ಕೆ ನೋಡಿ ಯಾವ ಥರ ಐತೆ. ಈ ಕಡೆನೂ ಒಂದು ದಾರಿ ಐತೆ, ಈ ಕಡೆನೂ ಒಂದು ದಾರಿ ಐತೆ. ನಾವು ಬಲಗಡೆ ಹೋಗೋಣ. ಮೆಟ್ಲು ನೋಡು ಗುರು, ಏನು ಸಖತ್ತಾಗೈತೆ ಅಲ್ಲ. ಆಲ್ಮೋಸ್ಟ್ ಸುಮಾರು ಬಾಗಿಲುಗಳು ಎಲ್ಲ ಮುಚ್ಚೈತೆ ಗುರು, ಅರಮನೆಯಲ್ಲಿರೋ ಬಾಗಿಲುಗಳೆಲ್ಲ. dasara ಟೈಮಲ್ಲಿ ನೋಡಿ, Mysore dasara ಗಜಪಡೆಗಳ ಆಭರಣ, ಆನೆಗಳಿಗೆ ಧರಿಸುವಂಥ ಆಭರಣಗಳು ಯಾವ ರೀತಿ ಕಾಣಿಸುತ್ತೆ ಇಲ್ಲಿ ನೋಡ್ಬೋದು ನೀವು ಇವಾಗ. ಅರಮನೆ ಒಳಗಡೆ ಒಂದು ಕೃಷ್ಣನ ದೇವಸ್ಥಾನ ಇದೆ, ಬನ್ನಿ ಆ ದೇವಸ್ಥಾನ ನೋಡೋಣ ಹೇಗೈತೆ ಅಂತ.
ಶ್ರೀಕೃಷ್ಣನ ದೇವಸ್ಥಾನದ ಮುಂಭಾಗ ನಿಮಗೆ ಈ ರೀತಿ ನೋಡೋದಕ್ಕೆ ಸಿಗುತ್ತೆ, ನೋಡ್ತಾ ಇದ್ದೀರಲ್ಲ. ಹಾಗೆ ನಾವು ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ಇಲ್ಲಿ ಸೈಡಲ್ಲಿ ಲಾಡು ಮಾರ್ತಾ ಇರ್ತಾರೆ. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ ಅಂತಂದ್ರು ಲಾಡು ಮಾತ್ರ ತಗೊಳ್ಳಿ ಅಂತ ಅವರೇ ಹೇಳ್ತಾರೆ. ಏನು ಮಾಡೋಕ್ಕಾಗಲ್ಲ, ಪೂಜೆನೂ ಇಲ್ಲ, ಇಲ್ಲಿಗೆ ಭಕ್ತಾದಿಗಳು ಪೂಜೆ ಮಾಡ್ಸೋಂಗಿಲ್ಲ, ಮತ್ತು ಒಳಗಡೆ ಕ್ಯಾಮ್ರಾನೂ ಅಲೋ ಇಲ್ಲ. ಆದರೆ ಒಳಗಡೆ ತುಂಬ ದೇವರುಗಳ ವಿಗ್ರಹಗಳಂತೂ ಪಕ್ಕಾ ಇದೆ.
ಶ್ರೀಕೃಷ್ಣ ದೇವಸ್ಥಾನದ ಒಳಗಡೆ ಹೇಗಿದೆ ಅಂತ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ಏನಪ್ಪ ಅಂತಂದರೆ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ. ಏನು ಮಾಡೋಕ್ಕಾಗತ್ತೆ ಬಸ್ಸು. ದೇವಸ್ಥಾನ ತೋರಿಸೋಣ ಅಂತ ಎಷ್ಟೋ ಆಸೆಯಿಂದ ಬಂದಿರ್ತೀವಿ, ಬಟ್ ಏನಪ್ಪ ಅಂತಂದರೆ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ. ಓಕೆ, ನಾವು ಒಂದು ದೇವಸ್ಥಾನಕ್ಕೆ ಬರೋದೇ ಅಲ್ಲಿರೋ ಜಾಗಗಳನ್ನ ನೋಡೋದಕ್ಕೆ ಮತ್ತು ಅಲ್ಲಿರೋ ಜಾಗಗಳ ಬಗ್ಗೆ ಸ್ವಲ್ಪ ಜನಕ್ಕೆ ತಿಳಿಸ್ಕೊಡೋದಕ್ಕೆ, ಫೋಟೋ ತಗೊಳ್ಳೋದಕ್ಕೆ. ಇಲ್ಲಿ ನೋಡಿದ್ರೆ ಕ್ಯಾಮ್ರಾನೇ ಆನ್ ಮಾಡಬೇಡಿ, ಫೋಟೋ ತೆಗಿಯಂಗಿಲ್ಲ ಅಂತಂದರೆ ಹೆಂಗೆ ಹೇಳಿ? ಮತ್ತೆ ಸುಮ್ಮನೆ ನೋಡ್ಕೊಂಡು ನಾವು ಅಷ್ಟೇ ಹೋಗ್ತೀವಿ. ನಾವು ಯೂಟ್ಯೂಬ್ ಚಾನಲ್ಗಳಿಗೆ ವೀಡಿಯೋಗಳು ಅಪ್ಲೋಡ್ ಮಾಡೋದೇ ಏನು ಕೇಳಿ, ಸ್ವಲ್ಪ ಜನಕ್ಕೆ ಇಲ್ಲಿ ಇಂಥ ಇಂಥ ಕಡೆ ಬಂದಿದ್ವಿ, ಆ ಜಾಗನ ಇನ್ನೊಂದು ಸ್ವಲ್ಪ ಜನ ನೋಡಲಿ ಅಂತ. ಈ ಥರ ಕ್ಯಾಮ್ರಾನೇ ಅಲೋ ಇಲ್ಲ ಅಂತಂದರೆ ನಾವೇನು ವೀಡಿಯೋ ಮಾಡೋಕ್ಕಾಗತ್ತೆ ಹೇಳಿ? ಅರಮನೆಯಲ್ಲಿ ಲೈಟ್ ಹಾಕಿದ್ರೆ ನೋಡೋದಕ್ಕೆ ಎಷ್ಟೊಂದು ಚಂದ ಅಂತ ಎಲ್ಲರಿಗೂ ಗೊತ್ತು. ಬಲ್ಪ್ಗಳು ನೋಡಿ ಯಾವ ರೀತಿಯಾಗಿ ಫಿಕ್ಸ್ ಮಾಡಿದ್ದಾರೆ ಅಂತ.
ಪೂರ್ತಿ ಗುರು ಗೋಡೆ ಆಗಿರ್ಬೋದು, ಕೆಳಗಡೆ ಡಿಸೈನ್ ಆಗಿರ್ಬೋದು, ಪ್ರತಿಯೊಂದು ಕಡೆಗೂ ನೋಡಿ ಎಷ್ಟೊಂದು ಬಲ್ಬ್ಗಳನ್ನ ಫಿಟ್ ಮಾಡಿದ್ದಾರೆ ಅಂತ. ಈ ಲೈಟ್ಗಳು ಬೆಳಗಿನ ಜಾವಕ್ಕಿಂತ ನೈಟ್ ಟೈಮೇ ಚೆನ್ನಾಗಿ ಕಾಣಿಸೋದು. ನಮ್ಮ Mysore ನಮ್ಮ ಹೆಮ್ಮೆ, ನಮ್ಮ ಅರಮನೆ. ನಾನು Mysore ಜಿಲ್ಲೆಯಲ್ಲೇ ಇದ್ಕೊಂಡು ನಾನು ಇಷ್ಟು ದಿನ ಅರಮನೆನ ಬಂದು ನೋಡಿಲ್ಲ ಅಂತಂದರೆ ನನಗೇನೆ ಬೇಜಾರಾಗುತ್ತೆ. ಇಷ್ಟೊಂದು ಚೆನ್ನಾಗಿರೋ ಅರಮನೆನ ನಾನು ಯಾಕೆ ಇಷ್ಟು ದಿನ ಮಿಸ್ ಮಾಡಿಕೊಂಡೆ ಅಂತ ನಂಗೆ ಆಗ್ಬಿಟ್ಟೈತೆ. ನೀವ್ಯಾರು ಅರಮನೆ ನೋಡಿಲ್ಲ ಅಂದರೆ ದಯವಿಟ್ಟು ಬಂದು ನೋಡಿ, ತುಂಬಾ ಚೆನ್ನಾಗಿದೆ. ನಾನು dasara ಆದಮೇಲೆ ಬಂದಿದ್ದೀನಿ ಇಲ್ಲಿಗೆ. ನೀವು ನೋಡ್ಬೋದು ಅರಮನೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋದೇ, ಬಟ್ ಏನಪ್ಪ ಅಂದರೆ ನಾನು ಒಂದ್ಸಲಿ ತೋರಿಸ್ಬಿಡೋ ಅರಮನೆ ಯಾವ ರೀತಿ ಕಾಣಿಸುತ್ತೆ ಅಂತ. ನೋಡಿ ಎಷ್ಟೊಂದು ಜನ ಸ್ಕೂಲವರೆಲ್ಲ ಬಂದು ಟ್ರಿಪ್ ಬಂದು ಫೋಟೋಸ್ ತೆಗೆಸ್ಕೊಳ್ತಾ ಇದ್ದಾರೆ. ತುಂಬ ದಿನ ಆದಮೇಲೆ ಬಂದಿರೋದಕ್ಕೂ ಅದಕ್ಕೂ ತುಂಬ ವರ್ಷಗಳೇ ಅನ್ಕ ಅಂತಲೇ ಹೇಳ್ಬೋದು. ತುಂಬ ವರ್ಷ ಆದಮೇಲೆ ಬಂದಿರೋದಕ್ಕೂ ಅದಕ್ಕೂ ಫಸ್ಟ್ ಇಲ್ಲಿಗೆ ಬಂದೆ, ಇಲ್ಲಿ ಎಂಟ್ರೆನ್ಸ್ ಇಲ್ಲ ಅಂತಂದರು. ಆನಂತರ ನೋಡಿ ಈ ಗೇಟು, ಆರ್ ಗೇಟ್ ಕಡೆಯಿಂದ ಬರುತ್ತಲ್ಲ ಈ ಗೇಟು, ಅಲ್ಲಿಲ್ಲ ಅಂತಂದರು. ಅದಾದಮೇಲೆ ಈ ಕಡೆ ಇಲ್ಲೊಂದು ಗೇಟ್ ಐತಲ್ಲ, ಈ ಕಡೆಗೆ ಬಂದು ಅಲ್ಲಿಂದ ಎಂಟ್ರೆನ್ಸ್ ಗುರು, ಒಳಗಡೆ ದೇವಸ್ಥಾನದ ಒಳಗಡೆ ಬರ ಏನು ಅರಮನೆ ಒಳಗಡೆ ಬರೋದಕ್ಕೆ. ನೀವು ಸುತ್ತ ನೋಡೋದಾದರೆ ನಿಮಗೆ ಈ ರೀತಿ ಕಾಣಿಸುತ್ತೆ ಅರಮನೆ ಪೂರ್ತಿ ಮೈದಾನ.
ನಮ್ಮ Mysore ಅರಮನೆ ನನಗಂತೂ ತುಂಬ ಇಷ್ಟ ಆಗೋಯ್ತು. ಇನ್ನೊಂದು ಸರಿ ಇಲ್ಲಿಗೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು Mysore ಡಿಸ್ಟಿಕಲ್ಲೇ ಇದ್ಕೊಂಡು ಇನ್ನೂ ಈ ಅರಮನೆನ ಇಷ್ಟು ದಿನ ಆದರೂ ನೋಡಿಲ್ಲ ಅಥವಾ ನೋಡೋದಕ್ಕೆ ಟೈಮ್ ಸಿಕ್ಕಲಿಲ್ಲ ಅಂತ ಹೇಳೋದಕ್ಕಂತೂ ತುಂಬಾ ಬೇಜಾರಾಗುತ್ತೆ.
ಇಲ್ಲಿ ಬಂದ್ರೆ ನನ್ ಮನಸ್ಸು ಹಕ್ಕಿ ಹಾಗೆ ಹಾರಾಡುತ್ತೆ. ಇನ್ನು ನೂರು ಜನ್ಮ ಇಲ್ಲೇ ಹುಟ್ಟೋಣ ಅನ್ಸತ್ತೆ.
ನಾನು ಅರಮನೆ ಒಳಗಡೆ ಹೇಗಿದೆ ಅಂತ ನೋಡಬೇಕು ಅನ್ನೋ ಒಂದು ಕಾತುರದಲ್ಲಿ ಟಿಕೆಟ್ ಕೌಂಟ್ರ್ ಪಕ್ಕದಲ್ಲೇ ಇರುವಂಥ ಈ ಒಂದು ಫಾಲ್ಸ್ ಥರ ಕಟ್ಟಿರುವಂಥ ಈ ಒಂದು ಜಾಗವನ್ನು ನೋಡೋದನ್ನೇ ಗಮನಿಸಲೇ ಇಲ್ಲ ಗುರು ನಾನು ನಿಜವಾಗ್ಲೂ. ಬಟ್ ಇದೊಂದು ಸಖತ್ತಾಗೈತೆ, ಫೋಟೋ ಶೂಟ್ ಮಾಡಿಸೋರಿಗೆ, ವೀಡಿಯೋ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಇದನ್ನು ಮಿಸ್ ಮಾಡ್ಕೋಬೇಡಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ Mysore ಅರಮನೆ, ನಾನು ನನ್ನ ಸ್ಟೈಲಲ್ಲಿ ತೋರಿಸಿದ್ದೆ. ಯಾಕೆಂತಂದರೆ ನಾನು ಇದೇ ಈ ಫಸ್ಟ್ ಟೈಮ್ ಬಂದಿರೋದ್ರಿಂದ ಹೇಗಿತ್ತು ಅಂತ ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ, ನಾನು ತೋರಿಸಿದ್ದೀನಿ. ನಿಮಗೇನಾದರೂ ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.